ನಮಸ್ಕಾರ ಸ್ನೇಹಿತರೆ, ನೀವು ಎಲ್ಲರಿಗಿಂತಲೂ ಕಡಿಮೆ ಅಂತ ಅನ್ಸೋದು ನಿಮ್ಮ ಆತ್ಮವಿಶ್ವಾಸದ ಕೊರತೆಯಿಂದ ಮಾತ್ರ. ಪ್ರತಿಯೊಬ್ಬರ ಕಾಲ, ಶಕ್ತಿ ಮತ್ತು ಹಾದಿ ವಿಭಿನ್ನವಾಗಿರುವಾಗ ಹೋಲಿಕೆಗೆ ಅರ್ಥವೇ ಇರೋದಿಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಆದ ಸಾಮರ್ಥ್ಯ ಮತ್ತು ದಾರಿಯೊಂದಿಗೆ ಈ ಜೀವನದಲ್ಲಿ ಸಾಗ್ತಾ ಇರ್ತಾರೆ. ಹೀಗಾಗಿ ಯಾರನ್ನೂ ಯಾರೊಂದಿಗೂ ಹೋಲಿಸಬೇಡಿ. ನೀವು ಕೂಡ ನಿಮ್ಮನ್ನ ಯಾರೊಂದಿಗೂ ಹೋಲಿಸ್ಕೋಬೇಡಿ. ಹೋಲಿಕೆಗೆ ಯಾರೂ ಬೇಕಾಗೋದಿಲ್ಲ. ನಿನ್ನೆಗಿಂತ ಇವತ್ತು ನಿಮ್ಮನ್ನ ನೀವು ಹೇಗೆ ಇಂಪ್ರೂವ್ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದೇ ನಿಜವಾದ ಗೆಲುವು ಅಲ್ವಾ? ಒಂದು ತೋಟದಲ್ಲಿ ಒಂದು ಗಂಧದ ಗಿಡ ಬೆಳೆಯುತ್ತೆ, ಹಾಗೆ ಒಂದು ಕ್ಯಾಕ್ಟಸ್ ಗಿಡ ಕೂಡ ಬೆಳೆಯುತ್ತೆ. ಗಂಧದ ಗಿಡದಿಂದ ವಿಶಿಷ್ಟ ಸುಗಂಧ ಹರಡುತ್ತೆ. ಆದ್ರೆ ಕ್ಯಾಕ್ಟಸ್ ಗಿಡವೇನೋ ಸುಗಂಧ ಹರಡೋದಿಲ್ಲ. ಆದ್ರೆ ಅದು ತುಂಬಾ ಉಷ್ಣವಾದ, ಬರಿದಾದ, ನೀರಿಲ್ಲದೆ ಇರೋ ಮರುಭೂಮಿಯಲ್ಲೂ ಬದುಕೋ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಇವೆರಡೂ ವಿಭಿನ್ನ, ಆದ್ರೆ ತನ್ನ ತನ್ನ ಸ್ಥಾನದಲ್ಲಿ ಇವೆರಡೂ ವಿಶಿಷ್ಟ. ಹೋಲಿಕೆ ಮಾಡೋದು ನಿಮ್ಮನ್ನ ದುರ್ಬಲಗೊಳಿಸುತ್ತೆ, ಆತ್ಮವಿಶ್ವಾಸವನ್ನ ಕಡಿಮೆ ಮಾಡುತ್ತೆ. ಆದ್ರೆ ನಿಮ್ಮಲ್ಲಿರೋ ಶಕ್ತಿಗೆ ನಂಬಿಕೆ ಇಟ್ಟು ಮುಂದೆ ಹೆಜ್ಜೆ ಇಟ್ರೆ ಅದೇ ನಿಜವಾದ ಗೆಲುವು. ನಿಮಗೆ ನೀವೇ ಸಾಟಿ. ಹಾಗಾಗಿ ಇಂದಿನಿಂದ ಇತರರನ್ನ ನೋಡಬೇಡಿ, ನಿಮ್ಮಲ್ಲಿರೋ ಶಕ್ತಿಯನ್ನ ನಂಬಿ ಮುಂದೆ ಸಾಗಿ.